ಹಾಯ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ಚಾನಲ್ ಯಾರೆಲ್ಲ ಮೊದಲನೇ ಬಾರಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೆ ಶೇರ್ ಮಾಡಿ. ಸೊ ನಾನಿವತ್ತು kuthar ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಬನ್ನಿ ಇವಾಗ ಹೋಗೋಣ. ತುಂಬ ಸಲ ಹೋಗಿದ್ದೀನಿ. ಸೊ ಇವತ್ತು ಫ್ರೀ ಇದ್ದೆ, ಹಾಗಾಗಿ ಹೋಗ್ತಾ ಇರೋದು. ಸೊ ಇವಾಗ ಇಲ್ಲಿಂದ ನಾನು ರೆಡಿಯಾಗಿ ಹೊರಡ್ತಾ ಇದ್ದೀನಿ. ಮತ್ತು ನಾನು ಹೋಗಿ ನಿಮ್ಗೆ ಅಲ್ಲಿ ಸಿಗ್ತೀನಿ, ಬನ್ನಿ. ಸೊ ನಾವು ಕುತ್ತಾರಿಗೆ ಬಂದು ಆಲ್ರೆಡಿ ವಿಡಿಯೋ ಮಾಡಿರಲಿಲ್ಲ. ಪೂಜೆ ಎಲ್ಲ ಮಾಡಿಸ್ಕೊಂಡು ಇವಾಗ ಹೋಗ್ತಾ ಇರೋದು. ನೋಡಿ ಎಲ್ಲಿರೋದು kuthar ಟೆಂಪಲ್ಲು. ನನ್ನ ಜೊತೆ ನನ್ನ ಫ್ರೆಂಡು ಇದ್ದಾನೆ. ಸೊ ಪೂಜೆ ಮಾಡಿಸ್ಕೊಂಡು ನಾವು ಇವಾಗ ಹೊರಟ್ವಿ ಇಲ್ಲಿಂದ. ನೆಕ್ಸ್ಟ್ ಎಲ್ಲಿ ಹೋಗೋದು? ನೆಕ್ಸ್ಟ್ ಎಲ್ಲಿ ಹೋಗೋದಂತ ಗೊತ್ತಿಲ್ಲ. ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಒಳಗಿದ್ದ ಫೋಟೋ ಮತ್ತೆ ವೀಡಿಯೋ ತೆಗ್ದಿಲ್ಲ, ಯಾವುದೇ ಕಾರಣಕ್ಕೂ ತೆಗಿಯಂಗಿಲ್ಲ ಇಲ್ಲಿ.
ತೆಗಿಯಂಗಿಲ್ಲ, ಅದು ರೂಲ್ಸ್ ಇದೆ.
ಮತ್ತೆ
ಸೊ ಅದಕ್ಕೆ ನಾವು ತೆಗಿಲಿಲ್ಲ.
ಅಷ್ಟೇ. ಸೊ ಇದು ನೋಡಿ kuthar ರೋಡು, ಹೋಗೋ ರೋಡು ಇದೆಲ್ಲ.
ಅದೇ ಹೋಗೋ ದಾರಿ.
ಮತ್ತೆ ಇನ್ನೇನು ನಿಂತೆ ಮಾತಾಡೋದು.
ನೆಕ್ಸ್ಟ್ ಪ್ಲೇಸಿಗೆ ಹೋಗಿ.
ನೆಕ್ಸ್ಟ್ ಎಲ್ಲಿ ಹೋಗ್ತಿದ್ಯಾ ನೀನು? ಅಯ್ಯೋ, ತಾತ ಯಾಕೆ ಹಿಂಗೆ ಹೋಗ್ತಿದೆ ಅಂತ ಗೊತ್ತಿಲ್ಲ.
ಸರ್ಪ್ರೈಸ್.
ತಾತನ ರೋಡ್ ಮಧ್ಯದಲ್ಲಿ ಹೋಗ್ತಾ ಇದ್ದಾರೆ.
ಪಾಪ ರೋಡ್ ಮಧ್ಯದಲ್ಲಿ ಹೋಗ್ತಿದ್ದಾರೆ.